ಮತಾಂತರ ವಿಚಾರ ಒಂದು ಕಡೆ ಇದೆ, ಜಾತಿ ಸಮೀಕ್ಷೆ ವಿಚಾರ ಒಂದು ಕಡೆ ಇದೆ. ಜಾತಿ ಸಮೀಕ್ಷೆ ಅನ್ನೋ ಶಬ್ದ ಇರಲ್ಲ ಅಷ್ಟೇ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಮಾಡ್ತಾ ಇದೀವಿ ನಾವು. ಇದೇ ಒಂದು ವಿಚಾರದಲ್ಲಿ ಹೊಸ ಒಂದು ಜಟಾಪಟಿ ಶುರುವಾಗ್ತಾ ಇದೆ. ಇದೇನು ಅಂತ ಹೇಳಿದ್ರೆ, ದಶಕಗಳಿಂದ ಒಂದು ಹೋರಾಟ ನಡೀತಾ ಇದೆ. ಇದೇ ವಿಚಾರ ಮತ್ತೆ ಮುನ್ನೆಲೆಗೆ ಇಲ್ಲಿ ಬರ್ತಾ ಇದೆ. ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆದವರೆಲ್ಲರೂ ಕೂಡ ಕ್ರೈಸ್ತರೇ ಅಂತ CM Siddaramaiah ಹೇಳ್ತಾರೆ. ಇಲ್ಲ ಇಲ್ಲ, ದಲಿತರು ಕೆಲವರು ಕ್ರೈಸ್ತರಾಗಿದ್ದಾರೆ, ಕೆಲವರು ಮುಸ್ಲಿಮರ ಕೂಡ ಮತಾಂತರವಾಗಿದ್ದಾರೆ, ಅವರು ಕೂಡ ಮುಸ್ಲಿಂ ಆಗಿರಬಹುದು, ಇವತ್ತಿಗೆ ಮುಸ್ಲಿಮರಾಗಿದ್ದು ದಲಿತರಂತೆಯೇ ಜೀವನ ಮಾಡುತ್ತಿದ್ದಾರೆ, ಆ ಧರ್ಮಗಳಲ್ಲಿಯೂ ಕೂಡ ಸವಲತ್ತುಗಳು ಸಿಗ್ತಾ ಇಲ್ಲ. ಆದ ಕಾರಣದಿಂದಾಗಿ ದಲಿತ ಮುಸ್ಲಿಂ ಒಂದು ಕಾಲಮಲ್ಲಿ ದಲಿತ ಅಂತ ಬರೀಲಿ, ಒಂದು ಕಾಲಮಲ್ಲಿ ದಲಿತ ಕ್ರಿಶ್ಚಿಯನ್ ಅಂತ ಬರೀಲಿ, ದಲಿತ ಅಂತ ಬರೀಲಿ, ಕ್ರೈಸ್ತ ಅಂತ ಬರೀಲಿ, ತಪ್ಪೇನಿದೆ ಇದರಲ್ಲಿ, ಸವಲತ್ತುಗಳು ಸಿಗುವಂತಾಗಲಿ. ಈ ಸಮೀಕ್ಷೆಯಲ್ಲಿ ಇರ್ತಾ ಇರ್ತಕ್ಕಂತಹ ಈ ಒಂದು ಕಾಲಂ ಬಗ್ಗೆ ಇದೀಗ ಚರ್ಚೆ ಶುರುವಾಗಿದೆ. ಕೆಲವರು ಸಿದ್ದರಾಮಯ್ಯನವರು ಕೂಡ ದಲಿತ ಕ್ರಿಶ್ಚಿಯನ್ ಆಗಿದ್ದರೆ ಕ್ರಿಶ್ಚಿಯನ್ ಅಂತಲೇ ಕರೀರಪ್ಪ ಅಂತ ಹೇಳ್ತಾ ಇದ್ರು ಕೂಡ ಆ ಸಮುದಾಯದ ಕಡೆದ ಒಂದು ಕೂಗು ಎದ್ದಿದೆ, ಈ ಥರ ಎಲ್ಲ ಮಾಡಬಾರ್ದು, ಸರಿ ಹೋಗಲ್ಲ ಇದು, ಮತಾಂತರ ಆದರೂ ಕೂಡ ನಮ್ಮ ಸಾಮಾಜಿಕ ಸ್ಥಿತಿಗತಿಯಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ, ಹೀಗಾಗಿ ತಮ್ಮನ್ನು ದಲಿತರು ಎಂದಲೇ ಪರಿಗಣಿಸಬೇಕು. ಇದಾಗುತ್ತಾ? ಮತಾಂತರ ಆಗಿರಬೇಕಾದಾಗ ಒಂದಷ್ಟು ವಿಚಾರಗಳಿರಬಹುದು. ಸಾಮಾಜಿಕವಾಗಿ ಒಂದಷ್ಟು ಶೋಷಣೆ, ಒಂದಷ್ಟು ಅಸ್ಪೃಶ್ಯತೆ, ನಮ್ಮನ್ನು ಕೀಳಾಗಿ ಕಂಡಿರೋದು, ತುಂಬ ಕೆಟ್ಟದಾಗಿ ನಡೆಸ್ಕೊಂಡಿರೋದು, ಇದುಗಳಿಂದ ಬೇಸತ್ತೆ ನಾವು ಕ್ರೈಸ್ತ ಧರ್ಮಕ್ಕೋ ಮುಸ್ಲಿಂ ಧರ್ಮಕ್ಕೋ ಹೋದ್ವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾಳೆ ದಿನ ಫೆಸಿಲಿಟಿಯ ಕಾರಣಗಳಿಗೋ ಅಥವಾ ನಾವು ಹೋದ ಕಡೆಯಲ್ಲಿಯೂ ಕೂಡ ನಮ್ಮನ್ನೇನು ಭಾರಿ ದೊಡ್ಡ ಮಟ್ಟದಲ್ಲಿ ಏನು ಕಂಡಿಲ್ಲ, ಹಾಗಾಗಿ ದಲಿತರು ಅಂತಲೇ ಪರಿಗಣಿಸಬೇಕು ಅಂತ ಇದ್ದಾಗ ಧಾರ್ಮಿಕವಾಗಿ ಬೇರೆ ಧರ್ಮ ಬೇಕು, ಈ ಕಡೆ ಬಂದಾಗ ಫೆಸಿಲಿಟಿ ಅಂತ ಬಂದಾಗ ಇಲ್ಲಿರ್ತಕ್ಕಂಥ ಫೆಸಿಲಿಟಿ ಬೇಕಾ? ಇದು ಒಂದು ವಾದ ಇಲ್ಲಿ ನಡೀತಾ ಇದೆ. ದಲಿತ ಕ್ರೈಸ್ತರ ಕೋರಿಕೆ ಬಗ್ಗೆ ಇನ್ನೂ ಕೂಡ ಅಂತಿಮ ನಿರ್ಧಾರ ಇಲ್ಲಿಯೂ ಕೂಡ ಪ್ರಕಟಿಸಿಲ್ಲ. ಕೇಂದ್ರವಾಗಲಿ ಕೋರ್ಟ್ನಲ್ಲಾಗಲಿ ನಿರ್ಧಾರ ಪ್ರಕಟವಾಗಿಲ್ಲ. ಪರಿಶಿಷ್ಟ ಜಾತಿ ಅಂತ ಪರಿಗಣಿಸಬೇಕು ಎಂಬ ಕೂಗು ಈಗಲೂ ಇದೆ. ಈ ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತಿಗೂ ಕೂಡ ನಡೀತಾ ಇದೆ. ಮತಾಂತರವಾದರೂ ತಾರತಮ್ಯ ನಮಗೆ ನಿಂತಿಲ್ಲ. ಶೋಷಿತರ ಮತಾಂತರವಾಗಿದ್ದಾರೆ, ಲಕ್ಷಾಂತರ ಮಂದಿ ಕ್ರೈಸ್ತರಿಗೆ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಆಗಿದ್ದಾರೆ. ದಲಿತರು ಮತಾಂತರವಾದ ಬಳಿಕವೂ ಬಳಲ್ತಾ ಇದ್ದಾರೆ, ಅವರು ಆರ್ಥಿಕ ಅಸಮಾನತೆಯನ್ನ ಇನ್ನೂ ಫೇಸ್ ಮಾಡ್ತಾ ಇದ್ದಾರೆ. ಹೀಗಾಗಿ ತಮ್ಮನ್ನ ಪರಿಶಿಷ್ಟ ಜಾತಿ ಅಂತಲೇ ಪರಿಗಣಿಸಬೇಕು ಎಂದು ಒತ್ತಾಯಿಸ್ತಾ ಇದ್ದಾರೆ. SC ಸೌಲಭ್ಯಗಳನ್ನು ನಮ್ಗೆ ಕೊಡಬೇಕು. ಇದರಲ್ಲಿ ಧಾರ್ಮಿಕ ಮೀಸಲಾತಿ ಅನ್ನೋದು ಇಲ್ವಲ್ಲ, ಧರ್ಮಾಧಾರಿತ ಮೀಸಲಾತಿ ಹೊರಟೋಗ್ಬಿಡುತ್ತಲ್ಲ. ಒಬ್ಬರು ಮುಸ್ಲಿಂ ಅಂತ ಆದರು, ಕ್ರೈಸ್ತರು ಅಂತ ಆದರು, ಸಿಖ್ಖರು ಅಂತ ಆದರೆ ಧರ್ಮಾಧಾರಿತ ಮೀಸಲಾತಿ ಸಿಗಲ್ಲ. ಹಾಗಾಗಿ ನಾವು ಕನ್ವರ್ಟ್ ಆಗಿದ್ರು ನಮ್ಮನ್ನು ದಲಿತರು ಅಂತ ಕನ್ಸಿಡರ್ ಮಾಡಬೇಕು ಅಂತ ಒಂದು ವಾದ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ BJP ಹಾಗೂ ಕಾಂಗ್ರೆಸ್ ನಡುವೆ ಒಂದಷ್ಟು ಚಟಾಪಟಿಗಳಿದೆ, ಒಂದಷ್ಟು ನಾಯಕರು ಬೇರೆ ಬೇರೆ ಹೇಳಿಕೆ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ಸದ್ಯ ಉತ್ಕರ್ಷ್ ಇದ್ದಾರೆ, BJPಯ ವಕ್ತಾರರು. ಸ್ವಾಗತ ನಿಮಗೆ ಉತ್ಕರ್ಷ್. ಇನ್ನೊಂದು ಕಡೆ ರಘು ದೊಡ್ಡೇರಿ ಇದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ರಘು ದೊಡ್ಡೇರಿ ನಿಮಗೆ ಒಂದು ಡಿಬೇಟ್ಗೆ.
ನಮಸ್ಕಾರ.
ಇನ್ನೊಂದು ಕಡೆ ನಮಗೆ ಧಾರ್ಮಿಕ ವಿದ್ವಾಂಸರು ಮುಖಂಡರು ಆಗಿರ್ತಕ್ಕಂತಹ ಉಮರ್ ಶರೀಫ್ ಅವರಿದ್ದಾರೆ. ಸ್ವಾಗತ ಉಮರ್ ಶರೀಫ್ ಅವರೇ ನಿಮಗೊಂದು ಡಿಬೇಟ್ಗೆ.
ನಮಸ್ತೆ, ಸಲಾಮ್.
ಫೈನ್. ನಾನಿದೀಗ ಉತ್ಕರ್ಷ್ಗೆ ಬಂದು ಕೇಳ್ಬಿಡ್ತೀನಿ. ಉತ್ಕರ್ಷ, ನಿಮ್ಮ ಜಟಾಪಟಿ ಏನಿದೆ ಈಗ? ಸಿದ್ದರಾಮಯ್ಯವ್ರು ಹೇಳ್ತಾ ಇದ್ದಾರೆ, ಅವರು ಕನ್ವರ್ಟ್ ಆಗಿದ್ದರೆ, ದಲಿತರು ಕನ್ವರ್ಟ್ ಆಗಿದ್ದರೆ ಕ್ರಿಶ್ಚಿಯನ್ ಅಂತಲೇ ಅವ್ರು ಕರ್ಕೊಳ್ಳಿ ಅಂತ ಇದೆ. ನಿಮ್ಮ ತಕರಾರು ಏನಿದೆ ಇಲ್ಲಿ?
ಸರ್, ತಕರಾರು ಏನೂ ಇಲ್ಲ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನೋಡಿ, ಇದು ಬಹಳ ಹಾಸ್ಯಾಸ್ಪದ ಅನ್ಸುತ್ತೆ.
ಹಾಂ ಹ್ಞೂ
ಸಿದ್ದರಾಮಯ್ಯನವರ ಈ ಕಾಂಗ್ರೆಸ್ನವರ ದ್ವಂದ್ವ ನಿಲುವೇನು ಅಂತಂದ್ರೆ, ಯಾರಾದರೂ ಕ್ರಿಶ್ಚಿಯನ್ಸ್ ಬಂದು ಹೇಳಿದ್ರಾ ಕುರುಬ ಕ್ರಿಶ್ಚಿಯನ್ ಇದೆ, ಒಕ್ಕಲಿಗ ಕ್ರಿಶ್ಚಿಯನ್ ಇದೆ, ಲಿಂಗಾಯತ ಕ್ರಿಶ್ಚಿಯನ್ ಇದೆ ಅಂತ?
ಹ್ಞೂ ಹ್ಞೂ
ಯಾರು ಕೂಡ ಹೇಳಲಿಲ್ಲ.
ಹ್ಞೂ
ನಾನು ಬರೋಕ್ಕಿಂತ ಮುಂಚೆ ಕೂಡ ಒಬ್ಬ ಕ್ರೈಸ್ತ ಸಮುದಾಯದ ಒಬ್ಬ ನಾಯಕರ ಜೊತೆ ಮಾತಾಡ್ಕೊಂಡ್ ಬಂದೆ.
ಹ್ಞೂ
ವೆರಿ ಕ್ಲಿಯರ್ ಆಗಿ ಹೇಳಿದ್ರು, ಅವ್ರು ಏನೇ ಷಡ್ಯಂತ್ರಗಳು ಮಾಡಿದ್ರು, ತುಷ್ಟೀಕರಣ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರು, ಜಾತಿಗಳನ್ನ ತುರುಕಿ, ಅವರೆಲ್ಲ ಕೂಡ ಕ್ರೈಸ್ತರೇ ಅಂತ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಸಿದ್ದರಾಮಯ್ಯನವರೇ ಮುಂದುವರೆದು ಹೇಳ್ತಾರೆ, ಕ್ರೈಸ್ತರು ಮತಾಂತರ ಆಗಿದ್ರೆ ಅವ್ರು ಕ್ರೈಸ್ತರೇ ಅಂತ.
ಹ್ಞೂ
ಮತ್ತೆ ನೀವು ಕುರುಬ ಕ್ರಿಶ್ಚಿಯನ್, ದಲಿತ ಕ್ರಿಶ್ಚಿಯನ್, ಮಡಿವಾಳ ಕ್ರಿಶ್ಚಿಯನ್, ಸವಿತ ಸಮಾಜ ಕ್ರಿಶ್ಚಿಯನ್, ವೀರಶೈವ ಲಿಂಗಾಯತ ಕ್ರಿಶ್ಚಿಯನ್ ಅಂತ ಮಾಡಿದ್ಯಾಕೆ?
ಹ್ಞೂ ಹ್ಞೂ
ಇದು ತುಷ್ಟೀಕರಣ ಮಾಡಲಿಕ್ಕೆ. ಬಹಳ ಸ್ಪಷ್ಟವಾಗಿ sir, 1956 presidential election order ಪ್ರಕಾರ, 1950ಯ ಪ್ರೆಸಿಡೆನ್ಷಿಯಲ್ ಆರ್ಡರ್ ಪ್ರಕಾರ ಬೌದ್ಧರಿಗೆ ಮತ್ತು ಸಿಖ್ಖರಿಗೆ ಯಾರು ಹಿಂದೂ ಧರ್ಮದಿಂದ ಮತಾಂತರ ಆಗ್ತಾರ ಆ ಧರ್ಮಕ್ಕೆ, ಆ ಸಮುದಾಯಗಳಿಗೆ, ಅಂದ್ರೆ ದಲಿತ ಸಮುದಾಯಗಳಿಗೆ ಮಾತ್ರ ಮೀಸಲಾತಿ ಇರ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಮುಸಲ್ಮಾನ್ ಸಮುದಾಯಕ್ಕಾಗ್ಲಿ ಕ್ರೈಸ್ತ ಸಮುದಾಯಕ್ಕಾಗ್ಲಿ ಅವ್ರ ಮತಾಂತರ ಆದ್ರೆ
ಹ್ಞೂ.